ನಾನು ರಾಜು ರಾಯ್ಕ್ ಅಂತ ಚೈನಾದಿಂದ. ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಇತ್ತೀಚೆಗೆ ಒಂದು ವಾರದ ಈ ಕಡೆ ಆ, ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಆ, ಅದೇನು ಸಿಕ್ಕಾಪಟ್ಟೆ ರೂಮರ್ಸ್ ಅಲ್ಲಿಗೆ ಹೊಡಿತಾನೆ ಇದ್ದಾರೆ ಹಂಗೆ ಟಿವಿ ಚಾನಲ್ನವರು, ಅವರು ಇವರು. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ. ಅಲ್ಲಿ ನೀವು ತೋರ್ಸಷ್ಟು ಅದನ್ನ ವೈಭವೀಕರಣ ಮಾಡಿ, ಅಷ್ಟೆಲ್ಲ ಹೈಪ್ ಮಾಡಿ, ನ್ಯೂಸ್ ಎಲ್ಲ ತೋರಿಸಿ ತೋರಿಸಿ ಜನಕ್ಕೆ ಮೊದಲೇ ಸುಸ್ತಾಗಿದ್ದಾರೆ, ಎಲ್ಲ ಹಾರ್ಟ್ ಅಟ್ಯಾಕ್ ಮಾಡಿಬಿಡ್ತಾರೆ ಜನನ್ನ. ಇಲ್ಲ ಅಂತ ಅದೇನು ನಡೀತಾ ಇಲ್ಲ, ಲೈಫ್ ನಾರ್ಮಲ್ ಆಗಿದೆ. ನೋಡ್ರಿ, ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನೀವು ಅಲ್ಲಿ ತೋರ್ಸಷ್ಟು. ದಯವಿಟ್ಟು ಅಂಥದ್ದೆಲ್ಲ ಜನಕ್ಕೆ ಹೆದರ್ಸಿ ನಿಮ್ಮ ಟಿ ಆರ್ ಪಿಗೋಸ್ಕರ ಅಥವಾ ನೀವು ಆ, ನಿಮ್ಮ ಚಾನಲ್ ಬೆಳ್ಸೋಕ್ಕೋಸ್ಕರ ಏನೇನೋ ಸುಳ್ಳು ಸುದ್ದಿಗಳನ್ನ ನಂಬಿಸಿ ಜನಕ್ಕೆ ತೊಂದರೆ ಕೊಡಬೇಡಿ. ಅಂಥದ್ದೇನೂ ಆಗಿಲ್ಲ ಚೈನಾದಲ್ಲಿ. ಆ, ಯಾಕಂದ್ರೆ ನಾನಿಲ್ಲಿ ಎರಡ್ ಸಾವಿರದ ಎಂಟರಿಂದಾನು ಇರೋದು ಚೈನಾದಲ್ಲಿ. ಅಂಥದ್ದೇನಾದ್ರು ಪರಿಸ್ಥಿತಿ ಇದ್ರೆ ನಮ್ಗೆ ಗೊತ್ತಾಗುತ್ತಿಲ್ಲ. ನಾವು ನಮ್ಗೆ ಸ್ಟೂಡೆಂಟ್ಗಳು, ಆಮೇಲೆ ನಮ್ಗೆ ಎಲ್ಲ ಜನಗಳು ಸಿಗ್ತಾರೆ, ಮಾತಾಡ್ತಾರೆ. ಅಂತಂದ್ರೆ ಇದು ನಮಗೂ ನ್ಯೂಸ್ ಮೊದಲೇ ಗೊತ್ತಾಗುತ್ತೆ, ನಿಮ್ಗಿಂತ ಮೊದಲೇ ಇಲ್ಲೇ.